ರೇಡಿಯೋ ಸಿದ್ಧಾರ್ಥದ ಆತ್ಮೀಯ ಕೇಳುಗ ಮಿತ್ರರೇ, ನಮಸ್ಕಾರ. ಮೊದಲಿಗೆ ನಿಮಗೆಲ್ಲ ವಿಶ್ವ ದೂರದರ್ಶನ ದಿನದ ಶುಭಾಶಯಗಳು. ಈ ವಿಶೇಷ ದಿನದ ಪ್ರಯುಕ್ತ ನಮ್ಮ ಜೊತೆಗೆ ಇಂದು ದೂರದರ್ಶನ ಚಂದನ ವಾಹಿನಿಯ ವರದಿಗಾರರಾದ ಈರಣ್ಣ ಅವರು ಇದ್ದಾರೆ. ಅವರು ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ದೂರದರ್ಶನ ಚಂದನದಲ್ಲಿ ವರದಿಗಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಮೇಡಮ್, ಎಲ್ಲರಿಗೂ ಸ್ವಾಗತ.
ಸರ್, ಮೊದಲನೇದಾಗಿ ನನ್ನ ಪ್ರಶ್ನೆ, ಟಿವಿ ವರದಿಗಾರರಾಗಿ ನೀವು ಆ ಕಾರ್ಯದಲ್ಲಿ ಆರಿಸ್ಕೊಳ್ಳೋದಿಕ್ಕೆ ಏನಾದರೂ ಪ್ರೇರಣೆ ಇದೆಯಾ ಸರ್?
ಹಾಂ ಹಾಂ ಮೇಡಮ್, ನಾನು ವಿದ್ಯಾರ್ಥಿ ಜೀವನದಿಂದ ತುಂಬ ರೇಡಿಯೋ ಕೇಳುಗ.
ಹ್ಞೂ ಹ್ಞೂ
ಅದರ ಧ್ವನಿ, ಚಿತ್ರಗೀತೆಗಳು ಮತ್ತು ಕೃಷಿ ಕಾರ್ಯಕ್ರಮ ಇದನ್ನೆಲ್ಲ ತುಂಬ ಭಾಗವಹಿಸೋಕೆ ಇತ್ತು. ನಾನೇನು ವಿದ್ಯಾರ್ಥಿ ಜೀವನದಲ್ಲಿ ಕುರಿ ದನ ಕಾಯ್ತಿದ್ನೋ ಆವಾಗ ರೇಡಿಯೋ ಕೂಡ ನನ್ನ ಜೊತೆ ಕ್ಯಾರಿ ಮಾಡಿದ್ದು ಉಂಟು. ನಾನು S S L C ಪಾಸಾದಾಗ ನಮ್ಮಪ್ಪ ಅದನ್ನು ರೇಡಿಯೋ ತಂದುಕೊಟ್ರು.
ಹ್ಞೂ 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 ಹ್ಞೂ
ಆ ನಿಟ್ಟಿನಲ್ಲಿ ಭಾಳ ಕೇಳುಗನಾಗಿದ್ದೆ. ಅದಕ್ಕಿಂತ ಮೊದಲು ನಾನು ಪ್ರಾಥಮಿಕ ಶಿಕ್ಷಣ ಓದೋವಾಗಲೂ ಕೂಡ ಪಕ್ಕದ ಮನೆಯವರು ಎಲ್ಲಾದರೂ ರೇಡಿಯೋ ಇದ್ದರೆ ಅಲ್ಲಿ ಚಿತ್ರಗೀತೆಗಳ ಸಂದರ್ಭ, ಕೃಷಿ ಕಾರ್ಯಕ್ರಮ ಪ್ರ ಬಿತ್ತರವಾಗುವ ಸಂದರ್ಭ ನಾನು ಹೋಗಿ ಕೇಳುಗನಾಗಿ ಆಲಿಸ್ತಿದ್ದೆ. ಅದರಿಂದ ನಾನು ಆಕರ್ಷಣೆ ಆಯಿತು ಮೇಡಮ್. ಮತ್ತು ನನ್ನ ಪದವಿ ಮುಗಿದ ಮೇಲೆ ನಾನು ಯಾವುದಾದ್ರೂ ಒಂದು ಮುದ್ರಣ ಮಾಧ್ಯಮದಲ್ಲಿ ಕೆಲಸ ಮಾಡಬೇಕಂತ ಇಚ್ಛೆಪಟ್ಟೆ.
ಹ್ಞೂ
ನಾನು ಬಿ ಎ ಮುಗಿಸಿ ಡ್ರಾಯಿಂಗ್ ಡಿಪ್ಲೊಮಾ ಮುಗಿಸಿದಾಗ ನನಗೆ ಆಕರ್ಷಣೆ ಆಗಿದ್ದು ನಮಗೆ ಈ ಚಿತ್ರಗಳು, ವ್ಯಕ್ತಿ ಚಿತ್ರಗಳು ಮತ್ತು ಆಮೇಲೆ ಏನು ಈ ಕಾರ್ಟೂನ್ಸ್ ಅಂತೀವಲ್ಲ, ಅದು ಅಟ್ರ್ಯಾಕ್ಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆ ಮೂಲಕ ನಾನು ಸೊಗಡು ಪತ್ರಿಕೆ ದಿನಪತ್ರಿಕೆಯಲ್ಲಿ ನನ್ನ ವೃತ್ತಿ ಆರಂಭಿಸಿದೆ.
ಹ್ಞೂ
ಅದು ಪ್ರಾರಂಭಿಕ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಆ ದಿನಗಳವು.
ಹ್ಞೂ ಹ್ಞೂ
ನಂತರ ಮುದ್ರಣ ಮಾಧ್ಯಮ ಎರಡು ಸಾವಿರದ ಒಂದರವರೆಗೂ ಸಾಗಿ ಬಂತು. ಮತ್ತು ನಾನು ಇದು ದೃಶ್ಯ ಮಾಧ್ಯಮದಲ್ಲಿ ಮಾಡಬೇಕಲ್ಲ, ಹಿಂದೆ ನಾನು ಕೇಳುಗನಾಗಿದ್ನಲ್ಲ ಅಂತ ನನಗೆ ಜ್ಞಾಪಕ ಬಂದು ನಾನು ಉಷೋದಯ ಎಂಟರ್ಪ್ರೈಸಸ್ ಅಂತೇಳಿ ಈಗೇನು ಇ ಟಿ ವಿ ತೆಲುಗು ಸಂಸ್ಥೆ ಇದೆಯೋ ರಾಮೋಜಿರಾಯರದು, ಅದಕ್ಕೆ ನಾನು ಅಪ್ಲೈ ಮಾಡಿಕೊಂಡಾಗ ಅದನ್ನು ಆಯ್ಕೆ ಆದೆ.
ಹ್ಞೂ ಹ್ಞೂ
ನಾನು ನನ್ನ ಜನ್ಮಸ್ಥಳನೇ ಅದು ಒಂದು ಗಡಿಭಾಗ ಆಗಿರೋದ್ರಿಂದ ನನಗೆ ಓದುವಿಕೆ ಮತ್ತು ಬರೆಯುವಿಕೆ ಸುಲಲಿತವಾಗಿ ಕಲ್ತಿದ್ದೆ ನಾನು ತೆಲುಗು ಭಾಷೆ.
ಹ್ಞೂ ಹ್ಞೂ
ಆದ್ದರಿಂದ ನನಗೂ ತೆಲುಗು ಮತ್ತು ಕನ್ನಡ ಭಾಷೆ ಎರಡೂ ಭಾಷೆಯಲ್ಲಿ ಇ ಟಿ ವಿ ಕನ್ನಡದಲ್ಲಿ ಪ್ರಪ್ರಥಮವಾಗಿ ಎರಡು ಸಾವಿರದ ಇಸ್ವಿಯಲ್ಲಿ ನಾನು ಪಾದಾರ್ಪಣೆ ಮಾಡಿದೆ ಈ ಟೆಲಿವಿಷನ್ ಮೀಡಿಯಾಗೆ.
ಹ್ಞೂ ಹ್ಞೂ
ಅಲ್ಲಿ ಆಕರ್ಷಣೆ ಆಗಿ ಇಂದುವರು ಇಂದು ಕೂಡ ವೃತ್ತಿ ಮುಂದುವರ್ಸ್ಕೊಂಬಂದಿದ್ದೀನಿ. ಸತತ ಮೂವತ್ತ್ನಾಲ್ಕು ವರ್ಷಗಳ ಅನುಭವ ಆಯಿತು. ಬರೀ ದೂರದರ್ಶನದಲ್ಲೇ ಇಪ್ಪತ್ನಾಲ್ಕು ವರ್ಷ ನನ್ನ ಸೇವೆ ಸಲ್ಲಿಸ್ತಾ ಸಾಗಿದ್ದೀನಿ ಮೇಡಮ್ ನಾನು.
ಸರ್, ತಾವು ಹೇಳಿದ್ರಿ ದೂರದರ್ಶನ ಮತ್ತು ಇ ಟಿ ವಿ ಎರಡರಲ್ಲೂ ಮಾಡಿರುವಂತಹ ಅನುಭವ ಇದೆ ನಿಮಗೆ.
ಹೌದು
ಆ ಒಂದು ಇ ಟಿ ವಿ ವಾಹಿನಿ ಮತ್ತು ಈ ದೂರದರ್ಶನ ಈ ಎರಡಕ್ಕೂ ತುಂಬ ಮೇಜರ್ ಆಗಿ ವ್ಯತ್ಯಾಸಗಳೇನಾದರೂ ಇದೆ ಅಂತ ಅನ್ಸುತ್ತಾ?
ಹೌದು ಮೇಡಮ್. ಅಲ್ಲಿ ಏನಾಗಿದೆ, ನಾವೇನು ನೆಲಮೂಲ ಸಂಸ್ಕೃತಿ, ಆಮೇಲೆ ರೈತ ಸಂಸ್ಕೃತಿ, ಆಮೇಲೆ ವಿಭಿನ್ನ ಬೆಳೆ ಪದ್ಧತಿಗಳು, ಪರಿಸರ, ಇವೆಲ್ಲನೂ ಅಲ್ಲಿ ನನಗೆ ಅತಿ ಅದ್ಭುತವಾಗಿ ತರಬೇತಿ ಪಡೆದೆ ನಾನು.
ಹ್ಮ್
ಎಲ್ಲಿ ಇ ಟಿ ವಿ ಕನ್ನಡ ಮತ್ತು ಟೆಲಿವಿಷನ್, ನಮ್ಮ Ushodaya television, E T V Telugu ಸಂಸ್ಥೆಯಲ್ಲಿ ಆ ಪ್ರಭಾವಿತನಾದಾಗ ಅದನ್ನು ಮತ್ತೆ ಈಗ ಕನ್ನಡದಲ್ಲೇ ಹೇಗೆ ವಿಭಿನ್ನವಾಗಿ ನಾನು ಮಾಡ್ಬೋದು ಅನ್ನೋದು ನನಗೆ ಅದು ಖಾತ್ರಿ ಆಯಿತು ಮತ್ತು ಅನುಭವಕ್ಕೆ ಬಂತು. ಆ ಮೂಲಕ ನಾನೇನು ಮಾಡಿದೆ, ಎರಡು ಸಾವಿರದಲ್ಲಿ ಏನು ನಾನು ಇ ಟಿ ವಿ ಕನ್ನಡ ಆಯಿತು, ಮೇಜರಾಗಿ ನಾನು ತುಂಬ ದೃಶ್ಯ ಸೆರೆ ಹಿಡಿಯೋದ್ರಲ್ಲಿ ಮೊದಲಿಂದನೂ ಅನುಭವ. ನಾನು ವಿದ್ಯಾರ್ಥಿ ಜೀವನದಲ್ಲಿ ಒಳ್ಳೆ ಚಿತ್ರ ಬಿಡಿಸುವೆ ಮತ್ತು ಬೇರೆ ಸಬ್ಜೆಕ್ಟ್ ಆಗಿನೂ ಕೂಡ ತಗೊಂಡಿದ್ದೆ ನಾನು. ಆ ಮೂಲಕ ನಾನು ಯಾವುದೋ ಆಗಲಿ ಕ್ಯಾಮ್ರಾ ಸೆರೆ ಹಿಡಿಯೋದು ಮತ್ತು ಫೋಟೋ ತೆಗೆಯೋದು, ಈ ವಿಡಿಯೋ ತೆಗೆಯೋದು ಆಕರ್ಷಣೆಗೊಳಪಟ್ಟೆ ನಾನು. ಯಾವಾಗ ನಾನು ಈ ದೃಶ್ಯಗಳನ್ನು ನಾನು ಇ ಟಿ ವಿ ತೆಲುಗು ಕೃಷಿ ಕಾರ್ಯಕ್ರಮದಲ್ಲಿ ಬಿತ್ತರಿಸ್ತಾ ನಾನು ದೃಶ್ಯ ಚಿತ್ರೀಕರಿಸಿ ಕೊಟ್ಟಾಗ ಅದು ಬಿತ್ತರ ಆಗೋದು. ಅದನ್ನ ನೋಡಿ ನನಗೆ ಬೆಂಗಳೂರು ದೂರದರ್ಶನ ಸ್ವತಃ ಅವರೇ ಆಫರ್ ಮಾಡಿದ್ರು, ಗುಂಡಪ್ಪ ಅನ್ನೋರು. ಆವಾಗ ಕೃಷಿ ಕಾರ್ಯಕ್ರಮದ ಮುಖ್ಯಸ್ಥರಾಗಿದ್ದರು ಅವರು. ಅವರು ನನ್ನ ಆಹ್ವಾನ ಮಾಡಿ ನನಗೆ ಜವಾಬ್ದಾರಿ ವಹಿಸಿ ಫಸ್ಟ್ ನಾನು ಕೆಲಸ ಮಾಡಿದ್ದೆ ನಾನು ಕೃಷಿ ಕಾರ್ಯಕ್ರಮ.
ಹ್ಮ್
ಅಲ್ಲಿ ತೆಲುಗು ಇ ಟಿ ವಿಯಲ್ಲಿ ಕೂಡ ಅಷ್ಟೇ ಕೃಷಿ ಕಾರ್ಯಕ್ರಮ ಪ್ರಪ್ರಥಮ ಕೊಟ್ಟಿದ್ರು. ಎರಡು ಮೂರು ಜಿಲ್ಲೆ ಆವಾಗಲೇ ನಾನು ನಿಭಾಯಿಸಿ ಸುಮಾರು ಕಡೆ ರೈತರ ಹೊಲಗಳಲ್ಲಿ ಅಲ್ಲೆಲ್ಲ ಸುತ್ತಿ ನಾನು ಚಿತ್ರಕಥೆಗಳು, ವಿಡಿಯೋ ಚಿತ್ರಗಳು, ಇವೆಲ್ಲನೂ ಸಂದರ್ಶನಗಳು ಇವೆಲ್ಲ ಮಾಡ್ಕೊ ಬಂದಿದ್ದು ಉಂಟು ಮೇಡಮ್.
ಸರ್, ಅಂದಿನ ದಿನಗಳನ್ನ ನೆನಪಿಸ್ಕೊಳ್ಳೋದಾದ್ರೆ ವೈಯಕ್ತಿಕವಾಗಿ ಅಂದಿನ ದಿನಗಳಲ್ಲಿ ಟಿವಿ ಅಂತಂದ್ರೇನೆ ಒಂದು ಅದ್ಭುತ ಅಂತ ಹೇಳ್ಬೋದಾಗಿತ್ತು. ಮತ್ತೆ ನೀವು ಹೇಳ್ತಿದ್ದೀರಿ ಸಾವಿರದ ಒಂಬೈನೂರು ಎರಡು ಸಾವಿರದ ಹೊತ್ತಿಗೆ ನಾನು ಚಂದನದಲ್ಲಿ ಕೆಲಸಕ್ಕೆ ಸೇರಿದ್ದು ಅಂತ ಹೇಳಿ.
ಚಂದನದಲ್ಲಿ.
ವೈಯಕ್ತಿಕವಾಗಿ ನಿಮ್ಮ ಅನುಭವ ಟಿವಿ ಅಂತಂದ್ರೆ, ಹಾಗೇನೆ ವೃತ್ತಿಪರವಾಗಿ ದೂರದರ್ಶನ ನಿಮ್ಗೆ ಹೇಗೆ ಭಿನ್ನ ಅಥವಾ ಎರಡರ ಮಧ್ಯೆ ಏನಾದ್ರು ಸಾಮ್ಯತೆ ಇದೆಯಾ?
ಹೌದು ಮೇಡಮ್, ಭಾಳ ಸಾಮ್ಯತೆ ಇದೆ. ಈಗ ನೋಡಿ, ಅದು ಖಾಸಗಿ ಮಾಲೀಕತ್ವದ ಒಂದು ಸಂಸ್ಥೆ ಯಾವುದು ಇ ಟಿ ವಿ ತೆಲುಗು ಮತ್ತು ಕನ್ನಡ.
ಹ್ಮ್
ಬಟ್ ಇದು ಒಂದು ಕೇಂದ್ರ ಸರ್ಕಾರದ ಒಳಪಟ್ಟಿರುವ ಸಂಸ್ಥೆ ಆಗಿರೋದ್ರಿಂದ ವಿಭಿನ್ನವಾಗಿರ್ತಿತ್ತು. ಇಲ್ಲಿ ಭಾಷೆಯ ಬಳಕೆ ಮತ್ತು ವಸ್ತು ಆಯ್ಕೆ ಮತ್ತು ಹೇಗೆ ಶ್ರೋತೃಗಳಿಗೆ ಅಥವಾ ನೋಡುಗರಿಗೆ ಅಥವಾ ಕೇಳುಗರಿಗೆ ಕೊಡಬೇಕು ಅನ್ನೋದು ಇಲ್ಲಿ ವಿಭಿನ್ನವಾಗಿ ಒಂದು ಫ್ರೇಮ್ವರ್ಕ್ ಇದೆ ದೂರದರ್ಶನದಲ್ಲಿ. ಬಟ್ ಅಲ್ಲಿ ಕೂಡ ಫ್ರೇಮ್ವರ್ಕ್ ಇತ್ತು, ಬಟ್ ಆದರೆ ಆಯ್ಕೆ ವಿಷಯಗಳು ವಿಭಿನ್ನವಾಗಿ ತಗೋಬೋದಿತ್ತು, ಅದರ ಸ್ವಾತಂತ್ರ್ಯತೆ ಅಲ್ಲಿತ್ತು ಖಾಸಗಿಯಲ್ಲಿ. ಬಟ್ ಇಲ್ಲಿ ಬಂದಾಗ ಸ್ವತಂತ್ರತೆ ಇದ್ರೂ ಕೂಡ ಫ್ರೇಮ್ವರ್ಕಲ್ಲಿ ಒಂದು ವಿಷಯನ ಹೇಗೆ ಮಂದಟ್ಟು ಮಾಡಬೇಕು, ಭಾಷೆ ಬಳಕೆ ಹೇಗಿರ್ಬೇಕು ಅನ್ನೋದು ಇಲ್ಲಿ ನನಗೆ ವಿಭಿನ್ನ ಅನ್ನಿಸ್ತು ದೂರದರ್ಶನ. ಅದರ ಅನುಭವನೇ ಬೇರೆ, ತುಂಬ ಅದು ನಾನು ಎಂಜಾಯ್ ಮಾಡಿದ್ದೀನಿ ಅದನ್ನು.
ಸರ್, ದಶಕಗಳಿಂದ ನಮಗೆ ಗೊತ್ತಿರೋ ಹಾಗೆ ಟಿವಿ ಸಾರ್ವಜನಿಕ ಅಭಿಪ್ರಾಯವನ್ನ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ.
ಹ್ಞೂ ಹ್ಞೂ ಹ್ಞೂ
ಇಂದಿಗೂ ಕೂಡ ಅದ್ರ ಪ್ರಭಾವ ಹಾಗೇ ಇದೆ ಅಂತ ನಿಮಗನ್ಸುತ್ತಾ?
ಹೌದು ಹೌದು ಮೇಡಮ್. ಯಾಕೆಂದರೆ ಇವತ್ತು ಎಷ್ಟೇ ಸಾಮಾಜಿಕ ಮಾಧ್ಯಮಗಳು ಬಂದರೂ ಕೂಡ ಸಾಮಾಜಿಕ ಮಾಧ್ಯಮಗಳ ಮೂಲಕ ಏನು ಮುದ್ರಣ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಬೇಗ ತಲುಪಿಸ್ತೇ ಇರೋ ವಿಷಯಗಳನ್ನು ಸಮುದಾಯಕ್ಕೆ ಬೇಗ ತಲುಪಿಸ್ತಾ ಇದೆ. ಬಟ್ ಪ್ರಭಾವ ಇವು ಕಳ್ಕೊಂಡಿಲ್ಲ. ಏನು ಮುದ್ರಣ ಮತ್ತು ನಮ್ಮ ದೃಶ್ಯ ಮಾಧ್ಯಮ ಇದೆಯಲ್ಲ, ಅದು ವಿಭಿನ್ನತೆ, ಅದಕ್ಕೆ ಯಾವತ್ತೂ ಸಾವಿಲ್ಲ. ಅದೇ ಖಚಿತತೆ, ಅದೇ ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಂಬಂದಿದೆ. ಈಗ ಸಾಮಾಜಿಕ ಮಾಧ್ಯಮಗಳು ಬರ್ತಾ ಬರ್ತಾ ಹೆಚ್ಚು ಆಗ್ಬೋದು, ಪ್ರಭಾವ ಕಡಿಮೆ ಆಗ್ಬೋದು, ಅದಕ್ಕೆ ರಾಜ್ಯ ಅಥವಾ ಕೇಂದ್ರ ಸರ್ಕಾರಗಳು ಕಡಿವಾಣನೂ ಹಾಕ್ಬೋದು. ಈ ನಿಟ್ಟಿನಲ್ಲಿ ಅದು ಮಾತ್ರ ತನ್ನ ಅಸ್ತಿತ್ವ ಏನಿದೆಯೋ, ತನ್ನ ವಿಶ್ವಾಸಾರ್ಹತೆ ಏನಿದೆಯೋ ಅದು ನೋಡುಗರಿಗೆ, ಕೇಳುಗರಿಗೆ, ಶ್ರೋತೃಗಳಿಗೆ ಉಳಿಸ್ಕೊಂಡೇ ಬಂದಿದೆ.
ಸರ್, ತಾವು ಹೇಳ್ತಿದ್ದೀರಾ ಪ್ರಭಾವ ಇದೆ ಅಂಥೇಳಿ. ಆದರೆ ಕೆಲವರು ಏನು ಹೇಳ್ಬೋದಪ್ಪ ಅಂತಂದರೆ, ಇವತ್ತು ಸ್ಮಾರ್ಟ್ಫೋನ್ಗಳ ಕಾಲ, ಸಾಮಾಜಿಕ ಮಾಧ್ಯಮಗಳು ಉತ್ತುಂಗದಲ್ಲಿರುವಂತಹ ಕಾಲ, ಜೊತೆಗೆ ಸಿಟಿಸನ್ ಜರ್ನಲಿಸಮ್ಮು ಕೂಡ ಇವತ್ತು ತುಂಬ ಪಾಪ್ಯುಲರ್ ಆಗ್ತಾ ಇದೆ.
ಹೌದು ಹೌದು ಮೇಡಮ್,
ಒಬ್ಬ ಸಾರ್ವಜನಿಕ ಕೂಡ ತುಂಬ ಸಮರ್ಥವಾಗಿ ಒಂದು ವಿಷಯವನ್ನು ನೋಡುಗರಿಗೆ ಮುಟ್ಟಿಸ್ಬೋದು. ಇಂಥ ಒಂದು ಸಂದರ್ಭದಲ್ಲಿ ಎ ಐ ಕೂಡ ಬಂದಾಗಿದೆ.
ಹೌದು ಹೌದು ಮೇಡಮ್.
ಎ I ಕೂಡ ಒಂದು ನ್ಯೂಸ್ನ ಯಾವ ರೀತಿ ಬೇಕೋ ಆ ರೀತಿ ಕ್ಷಣ ಮಾತ್ರದಲ್ಲಿ ಪ್ರೊಡ್ಯೂಸ್ ಮಾಡಿ ಕೊಡ್ತಿರುವಂತಹ ಇಂದಿನ ಕಾಲಘಟ್ಟದಲ್ಲಿ ಪ್ರಭಾವ ಇದೆ ಅನ್ನೋದಾದರೆ ಯಾವ ರೀತಿ ಇನ್ನೂ ಏನಾದರೂ ಹೆಚ್ಚಿನ ಪ್ರಭಾವ ಉಳಿಸ್ಕೊಳ್ಳೋದಕ್ಕೆ ಏನಾದರೂ ಮಾಡಬೇಕಾಗಿದೆಯಾ ಈ ಮುಖ್ಯವಾಹಿನಿ?
ಅಲ್ಲ, ಖಂಡಿತ ಮೇಡಮ್, ತಾವು ತುಂಬ ಒಂದು ಸ್ತುತ್ಯಾರ್ಹದ ಪ್ರಶ್ನೆ ಕೇಳಿದಿರಿ. ಹೌದು, ಇದು ಪ್ರಭಾವ ವಿಶ್ವಾಸಾರ್ಹತೆ ಎರಡೂ ಉಳಿಸ್ಕೊಬಂದಂಥವು ಮುದ್ರಣ ಮತ್ತು ದೃಶ್ಯ ಮಾಧ್ಯಮಗಳು. ಇಲ್ಲಿ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ತಂತ್ರಜ್ಞಾನ ಬಂದರೂ ಕೂಡ ವಿಶ್ವಾಸಾರ್ಹತೆ ಮುಖ್ಯ ಆಗುತ್ತೆ. ಈಗ ಒಂದು ವಿಷಯನ ಯಾವುದೋ ಅಧಿಕಾರಿ, ಯಾವುದೋ ಸಚಿವ ಅದನ್ನು ಖಾತ್ರಿಪಡಿಸಬೇಕಾದ ಸಂದರ್ಭಗಳಲ್ಲಿ ನೀವು ಸಾಮಾಜಿಕ ಮಾಧ್ಯಮಗಳು ಮತ್ತು ಈಗೇನು ನಾವು ಬೇರೆ ನೀವು ಈಗ ಹೇಳಿದ್ರಿ ಯಾವುದು ಒಂದು ನಾಗರಿಕರೇ ಸುದ್ದಿ ಕೊಡೋ ಅಂಥ ಮಟ್ಟಕ್ಕೆ ಇವತ್ತು ಇದೆ ಅಂತ. ಬಟ್ ನಂಬಿಕೆಗೆ ಇಂಪಾರ್ಟೆಂಟ್ ಅಲ್ಲ. ಒಬ್ಬ ನಾಗರಿಕ ಹೋಗಿ ಎಲ್ಲೋ ಈ ರೀತಿ ಆಗ್ತಾ ಇದೆ ಅಂದಾಗ ಅಲ್ಲಿನ ಸ್ಥಳೀಯವಾಗಿ ಯಾವುದೇ ಒಂದು ವಿಷಯನ ಖಾತ್ರಿಪಡಿಸುವ ಒಂದು ಪೊಲೀಸ್ ಠಾಣೆ ಅಥವಾ ಒಂದು ತಹಸೀಲ್ದಾರ್ ಅಥವಾ ಒಂದು ಜಿಲ್ಲಾ ಮುಖ್ಯಸ್ಥ, ಅದನ್ನ ಸಂಪರ್ಕ ಮೂಲಕನೇ ದೃಶ್ಯ ಮತ್ತು ಮುದ್ರಣ ಮಾಧ್ಯಮಗಳು ಜನರ ಬಳಿ ವಿಷಯನ ಇಡ್ತವೆ. ನೀವು ಸಿಟಿಜನ್ ಜರ್ನಲಿಸಮು, ಸಾಮಾಜಿಕ ಮಾಧ್ಯಮಗಳು ಅದು ನಂಬಲಾರ್ಹ ಇಲ್ಲ. ಅಡ್ಗೋಡೆ ಮೇಲೆ ದೀಪ ಇಟ್ಟಂಗಾಗುತ್ತೆ. ಹೌದೋ ಇಲ್ವೋ, ಅಲ್ಲಿ ಏಳು ಸಾವಿರ ಇದೆಯೋ ಅಥವಾ ನಾಲ್ಕು ಅಂತಾರೆ ಅಥವಾ ಐದು ಅಂತಾರೆ. ಈ ರೀತಿ ಅದು ಅಪನಂಬಿಕೆಯಿಂದನೇ ನೋಡುಗ ಕೇಳುವ ರೀತಿ ಒಳಪಡುತ್ತೆ. ಬಟ್ ನಿಮಗೆ ದೃಶ್ಯ ಮತ್ತು ಮುದ್ರಣ ಮಾಧ್ಯಮಗಳು ಖಚಿತತೆ ಇರುತ್ತೆ. ಓ, ದೂರದರ್ಶನದಲ್ಲಿ ಬಂದರೆ ತಡವಾಗಿ ಬಂದ್ರೂ ಖಚಿತತೆ ಇದೆ, ಈ ವಿಶ್ವಾಸಾರ್ಹತೆ ಈಗಲೂ ಉಳಿಸ್ಕೊ ಬಂದಿದೆ. ಆದರೆ ಈಗಲೂ ಕೂಡ ಕೆಲವು ಖಾಸಗಿ ಮಾಧ್ಯಮಗಳನ್ನ, ನಾನು ದೂರದರ್ಶನ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ಇದು ಖಾಸಗಿ ಈಗಲೂ ದೃಶ್ಯ ಮಾಧ್ಯಮಗಳನ್ನ ಜನರು ಒಂದು ಸಂಸ್ಥೆ, ಒಂದು ರಾಜಕೀಯ ಪಕ್ಷ, ಒಂದು ಪ್ರದೇಶ ಈ ರೀತಿಯೇ ನೋಡಕ್ಕೆ ಇಷ್ಟಪಡ್ತಾವ್ರೆ. ಅದು ಹೋಗಲಾಡಿಸ್ಬೇಕಾಗಿದೆ. ಈಗ ವಿಶ್ವಾಸಾರ್ಹತೆ ಮೂಡಿಸ್ಬೇಕಂದ್ರೆ ಒಂದು ಸಮಸಮಾಜ ಮತ್ತು ಸಮಾಜದಲ್ಲಿ ಶಾಂತಿ, ಧರ್ಮ ಇವೆಲ್ಲ ನೆಲೆಸ್ಬೇಕಂದ್ರೂ ಕೂಡ ಅದು ಸಾಮಾಜಿಕ ಜವಾಬ್ದಾರಿ ಇರಬೇಕು.
ಹ್ಮ್
ಒಂದು ವಿಷಯನ ಜನರಿಗೆ ಕೊಡ್ತಾ ಇದೀವಿ ಅಂದ್ರೆ ಅದು ಹೇಗಾಗುತ್ತೆ, ಪಾಸಿಟಿವಾ ನೆಗೆಟಿವಾ, ಇದರಿಂದ ಕಲುಷಿತ ಆಗುತ್ತಾ, ಇದರಿಂದ ಮಾನವ ಸಂಬಂಧಗಳು ಹಳದೋಗ್ತವ ಮತ್ತೆ ಗಟ್ಟಿ ಆಗ್ತವ, ಈ ಈ ಹಿನ್ನೆಲೆಯಲ್ಲಿ ನಾವು ತುಂಬಾ ವಿಚಾರವಂತಿಕೆ ಮಾಡಿನೇ ಕೊಡ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ದೂರದರ್ಶನ ಏನು ಫ್ರೇಮ್ವರ್ಕ್ ಇದೋ ಆ ಫ್ರೇಮ್ವರ್ಕ್ ಇನ್ನೂ ಬಿಟ್ಟು ಹೋಗಿಲ್ಲ. ಈಗ ಉದಾಹರಣೆಗೆ ಯಾವುದೋ ಒಂದು ಖಾಸಗಿ ದೃಶ್ಯ ಮಾಧ್ಯಮ ಇಲ್ಲ ಏಳು ಕ್ಯೂಸೆಕ್ಸ್ ಬಿಟ್ರಂತೆ ಅಂತಾರೆ, ಖಚಿತತೆ ಪಡಿಸ್ಕೊಳ್ಳೋಂಥ ಇಂಜಿನಿಯರು ಇಲ್ಲಿ ಐದು ಕ್ಯೂಸೆಕ್ಸ್ ಅಂತ ಹೇಳ್ತಾನೆ, ತಡವಾಗಿ ಹೇಳ್ತಾನೆ.
ಹ್ಮ್
ಬಟ್ ಆ ತಡ ಸುದ್ದಿಯನ್ನು ಅದನ್ನ ಗ್ರಹಿಕೆ ಮಾಡೋ ಆತುರತೆ ಇದೆ ಕೇಳುಗರಿಗೆ ಮತ್ತು ನೋಡುಗರಿಗೆ.
ಹೌದು
ಆ ಆತುರತೆಯಲ್ಲಿ ಅವರು ಸುಳ್ಳು ಸುದ್ದಿ ಕೂಡ ನಿಜವಾಗಿ ಬೇರೆಯವ್ರಿಗೆ ಹಬ್ಬಿಸ್ಬೋದು. ಈಗ ಒಬ್ಬ ರೇಡಿಯೋ ಕೇಳುಗ, ಒಬ್ಬ ಟಿವಿ ಯಾವುದೇ ಆಗಿರಲಿ, ಅದು ದೃಶ್ಯ ನೋಡುಗ, ಅವನು ಹತ್ತಾರು ಜನಕ್ಕೆ ಕೇಳ್ತಾನೆ. ಅಥವಾ ಅವನೇ ಒಂದು, ನೀವು ಹೇಳಿದ್ರೆ ಆವಾಗಲೇ ಸಿಟಿಸನ್ ಜರ್ನಲಿಸಮ್ ಅಂತ, ಅದ್ರ ಬಳಕೆ ಮಾಡಿ ವ್ಯಾಟ್ಸಪ್ಪು, ಟ್ವಿಟ್ಟರು ಅದ್ರ ಮೂಲಕ ಆ ಸುದ್ದಿಯನ್ನು, ನಂಬಲಾರ್ಹದ ಸುದ್ದಿಯನ್ನು ಬೇರೆಯವ್ರಿಗೂ ಹೇಳೋವಂಥ ಚಾನ್ಸಸ್ಗಳು ತುಂಬ ಇರ್ತವೆ. ಸೊ ಆ ನಿಟ್ಟಿನಲ್ಲಿ ಏನಾಗು ಒಂದು ಸ್ವಲ್ಪ ತಾಳ್ಮೆಯಿಂದ ಸಮಯ ನಾವು ಕೇಳಿ, ಯಾವ ಮುದ್ರಣ ಮಾಧ್ಯಮ ಹೇಗೆ ವಿಶ್ವಾಸಾರ್ಹತೆ, ನಂಬಿಕೆ ಹೇಗೆ, ಮತ್ತು ಯಾವ ದೃಶ್ಯ ಮಾಧ್ಯಮ ನಂಬಿಕೆ ಹೇಗೆ, ಇದನ್ನು ಜನರಿನ್ನೂ ಖಚಿತತೆ ಪಡಿಸ್ಕೊಳ್ಳೋದಿದೆ, ವ್ಯವಧಾನ ಮಾಡ್ಕೊಳ್ಳೋದಿದೆ, ನಂಬಿಕೆ ಮಾಡ್ಕೊಳ್ಳೋದಿದೆ.
ಹೌದು
ಯಾಕೆಂದರೆ ಮುಂದಿನ ಪೀಳಿಗೆಗೆ ನಾವು ಪರಿಸರ, ನೀರು ಮತ್ತು ಭೂಮಿ ಮತ್ತು ನಮ್ಮ ಆಚರಣೆಗಳು, ವಿಚಾರಣೆಗಳು, ಭಾರತದ ವಿವಿಧ ಸಂಸ್ಕೃತಿ, ವಿಭಿನ್ನ ಆಚರಣೆಗಳನ್ನು ತಿಳಿಸ್ಬೇಕಾಗಿದೆ ಮುಂದಕ್ಕೆ. ಯಾಕಂದರೆ ಈ ದೇಶ ಗಟ್ಟಿ ನೆಲೆ ಇದು ಉಳಿಬೇಕಾಗಿದೆ. ಮುದ್ರಣ ಮಾಧ್ಯಮ ಅಕ್ಷರಸ್ಥರಷ್ಟೇ ಓದೋಕೆ ಸಾಧ್ಯ, ಅನಕ್ಷರಸ್ಥ ಸಂಖ್ಯೆ ಕೂಡ ನಾವೇನು ನೂರು ಪರ್ಸೆಂಟ್ ಇನ್ನೂ ತಲುಪಿಲ್ಲ, ಇದ್ದಾರೆ ಅವರು.
ಹೌದು.
ಸೊ ದೃಶ್ಯ ಮಾಧ್ಯಮ ಏನು ಹೇಳುತ್ತೆ ಅವ್ರಿಗೆ, ಅವರು ಕೇಳುಗನಾಗಿ ಕೇಳಿಸ್ಕೊಂತಾನೆ, ನೋಡ್ತಾನೆ ಕಣ್ಣಿಂದ, ಅದನ್ನು ಇನ್ನೊಬ್ಬನಿಗೆ ಹೇಳೋಕ್ಕೂ ಸಾಧ್ಯ, ಅಕ್ಷರಸ್ಥನಿಗಾಗಲಿ ಅನಕ್ಷರಸ್ಥನಿಗಾಗಲಿ.
ಹ್ಮ್ ಹೌದು
ಸೊ ಈ ನಿಟ್ಟಿನಲ್ಲಿ ದೃಶ್ಯ ಮಾಧ್ಯಮಗಳು ಎಚ್ಚರಿಕೆಯಿಂದ ಇವತ್ತು ಕೆಲಸ ಮಾಡಬೇಕಾಗಿವೆ. ಒಬ್ಬ ದನಗಾಹಿ, ಕುರಿಗಾಹಿ, ನಾವು ಶ್ರಮ ಸಂಸ್ಕೃತಿಯೆಲ್ಲ ಮಾಡೋಂಥ ಎಲ್ಲನೂ, ಈಗ ಒಬ್ಬ ಶುಚಿತ್ವ ಕಾಪಾಡೋನಾಗಲಿ, ಅವನು ವಿದ್ಯಾವಂತ ಆಗಿಲ್ಲ ಅಂದರೆ ಏ ಟಿ ವಿಯಲ್ಲಿ ಹಿಂಗೆ ಬಂತಪ್ಪ ಹಿಂಗಾಯ್ತಂತೆ ಅಂತಾರೆ. ಸೊ ಆ ನಿಟ್ಟಿನಲ್ಲಿ ಅವನಿಗೆ ವಿಶ್ವಾಸಾರ್ಹತೆಯ ಸತ್ಯತೆಯ ವಿಷಯವನ್ನು ಇವತ್ತು ಪ್ರಸಾರ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ತುಂಬ ಎಚ್ಚರಿಕೆ ಹೆಜ್ಜೆಗಳನ್ನು ಈ ಕಾಲಘಟ್ಟದಲ್ಲಿ ಇಡಬೇಕಾಗಿದೆ ದೃಶ್ಯ ಮಾಧ್ಯಮಗಳು.
ಹೌದು. ವರದಿಗಾರಿಕೆಯಲ್ಲಿ ಖಚಿತತೆ, ವಸ್ತುನಿಷ್ಠತೆ ಮತ್ತು ವಿಶ್ವಾಸಾರ್ಹತೆ ಹೇಗೆ ಕಾಯ್ದುಕೊಳ್ತೀರಿ?
ಮೇಡಮ್, ನಾನು ವೈಯಕ್ತಿಕವಾಗಿ ಹೇಳೋದಾದರೆ ನನಗೆ ಎಷ್ಟೇ ಎರಡು ಸಾವಿರದ ಇಸ್ವಿಯಿಂದ ಈವರೆಗೂ ಎರಡು ಸಾವಿರದ ಇಪ್ಪತ್ತೈದರಿಂದ ಇರುವ ನನ್ನ ಅನುಭವದ ಪ್ರಕಾರ ನನಗೆ ಆಹ್ವಾನಗಳಿದಾವೆ ಖಾಸಗಿ ಸುದ್ದಿ ಸಂಸ್ಥೆಯಲ್ಲೂ ಕೂಡ.
ಹ್ಮ್
ಬಟ್ ನಾನು ಅದಕ್ಕೆ ಇಚ್ಛೆ ಪಡಲ್ಲ. ಯಾಕಂದರೆ ನನಗೆ ಅರಿವಿದೆ, ಒತ್ತಡ ಹೇರ್ತಾರೆ, ಒಂದು ಸಂಸ್ಥೆ ಬಗ್ಗೆ ನೀನು ಹಿಂಗೆ ಮಾಡಬೇಕು ಅಂತ ನಮ್ಗೆ ಒತ್ತಡ ಹೇರ್ತಾರೆ, ಅಸೈನ್ಮೆಂಟ್ ಕೊಡ್ತಾರೆ, ಮತ್ತು ಈ ಪ್ರದೇಶದಲ್ಲಿ ಹೀಗೆ ನೀನು ಹೇಳಬೇಕು ಅಂತಾರೆ, ಒಬ್ಬ ರಾಜಕಾರಣಿ ಬಗ್ಗೆ ಹೀಗೆ ನೀನು ಹೇಳಬೇಕು, ಹೀಗೆ ಹೊಗಳ್ಬೇಕು ಅಂತಾರೆ. ಈ ಒತ್ತಡದ ಸುದ್ದಿ ನಾನು ಮಾಡಿ ಸಮಾಜಕ್ಕೊಂದು ಕೆಟ್ಟ ಸಂದೇಶ, ವಿಭಿನ್ನ ಸಂದೇಶ ಕೊಟ್ಟು ಅದನ್ನ ಯಾಕೆ ನಾನು ಇದು ಮಾಡಬೇಕು ಅಂತೇಳಿ, ಇಲ್ಲ ಆದರೆ ಒಂದು ಚಾರಿತ್ರ್ಯ ಕಾಪಾಡ್ಕೊ ಬರ್ಬೋದು, ಒಂದು ನಾವು ಸರಳ ಜೀವನ ಏನು ಗೊತ್ತಾ ಮೇಡಮ್, ಅವರು ಕಡಿಮೆನೇ ನಮಗೆ ಸಂಬಳ ಕೊಡಲಿ, ಆದರೆ ವಸ್ತುನಿಷ್ಠ ವರದಿಗಳನ್ನು ಇಲ್ಲಿ ನಾನು ತಲುಪಿಸಿ ಆತ್ಮತೃಪ್ತಿ ಪಟ್ಕೊಂಡು ಸೇವಾ ಮುಂದುವರ್ಸೋಕ್ಕೆ ನನಗೊಂದಿದು ಸುಸಂದರ್ಭ.
ಹ್ಮ್ ಹ್ಮ್
ಅದರಲ್ಲೇ ಇಲ್ಲೇ ಮುಂದುವರಿಸ್ತಾ ಇದ್ದೇನೆ. ಖಾಸಗಿನಲ್ಲಿ ಏನಾಗಿದೆ, ಒಂದು ಪಕ್ಷ, ಒಂದು ಪ್ರದೇಶ, ಒಂದು ವ್ಯಕ್ತಿ, ಒಂದು ಸಂಸ್ಥೆ ಪರ ಮಾಡಿದರೆ ಅದು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಜನಕ್ಕೆ ಗೊತ್ತಿದೆ ಅದು. ಸೊ ಆ ಒತ್ತಡಗಳಿಗೆ ಒಳಗಾಗಬಾರ್ದು ಅಂತೇಳಿ ಸರಳತೆಯಿಂದನೇ ಹೋಗೋಣ, ವಿಭಿನ್ನತೆಯಿಂದನೇ ಹೋಗೋಣ. ಒಂದು ಎಲೆಮೆರೆ ಕಾಯಾಗನೇ ನಾವು ಶ್ರಮಪಟ್ಟು ಕೊಟ್ಟಂಥ ದೃಶ್ಯ, ಕೊಟ್ಟಂಥ ಮಾಹಿತಿ ಆ ಕೇಳುಗ ನೋಡುಗನಿಗೆ ಹೋದರೆ ಅದಷ್ಟೇ ನಮಗೆ ತೃಪ್ತಿ ಸಾಕು. ಬೇರೆ ನಮಗೆ ಯಾವ ಪ್ರಶಂಸೆ, ಯಾವ ಪ್ರಶಸ್ತಿ, ಯಾವ ಇದಕ್ಕೂ ನಾವು ಆಯ್ಕೆ ಆಗೋದೇ ಬೇಡ. ನಮ್ಮ ಮನಸ್ಥಿತಿಗೆ ನಾವು ಒಪ್ಕೊಂಡಿದ್ದೀವಿ ಅಂದರೆ ನಮ್ಮ ಆರೋಗ್ಯ, ಮಾನಸಿಕ ದೈಹಿಕ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಈಗ
ತಾವು ವರದಿಗಾರರಾಗಿ ಕ್ಷೇತ್ರದಲ್ಲಿ ವರದಿಗಾರಿಕೆ ಮತ್ತು ಬ್ರೇಕಿಂಗ್ ನ್ಯೂಸ್ ಕೊಟ್ಟಿರುವಂತಹ ಅನುಭವಗಳನ್ನು ನಮ್ಮ ಕೇಳುಗರ ಜೊತೆ ಹಂಚ್ಕೋಬೋದಾ?
ಹಾಂ ಮೇಡಮ್, ಓ ಖಂಡಿತ ಮೇಡಮ್. ನಾನು ಖಾಸಗಿ ವಾಹಿನಿಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಅದು ತೆಲುಗು ಮತ್ತು ಕನ್ನಡ, ಇ ಟಿ ವಿ ಕನ್ನಡದಲ್ಲಿ ಬ್ರೇಕಿಂಗ್ ನ್ಯೂಸ್ಗಳಂತ ನಾನು ನ್ಯೂಸಲ್ಲಿ ಓರಿಯೆಂಟೆಡಲ್ಲಿ ಮಾಡದಿದ್ರೂ ಕೂಡ ಸದ್ಯದ ಕಾಲಘಟ್ಟದಲ್ಲಿ ಕೃಷಿಯಲ್ಲಿ ತಾಂತ್ರಿಕತೆಗಳು ಹೇಗೆ ಮುಂದುವವೆ, ಯಾಂತ್ರೀಕರಣ ಹೇಗೆ ಮಾಡ್ಕೋಬೇಕು, ಮತ್ತು ಕಾಲ ಕಾಲಕ್ಕೆ ಈಗ ವಾಯುಭಾರ ಕುಸಿತ ಆಗುತ್ತೆ, ಈಗ ವಾತಾವರಣಕ್ಕೆ ಸಂಬಂಧಪಟ್ಟಂಗೆ ಈಗ ಕಾಲ ಇರುತ್ತೆ, ಏನು ಮಳೆಗಾಲ, ಬೇಸಿಗೆ ಕಾಲ ಇದೆ, ನಾವು ಕಟಾವಿನ ಕಾಲದಲ್ಲಿ ಹೇಗೆ ಸಕಾಲಕ್ಕೆ ತಲುಪಿಸ್ಬೋದು. ಈಗ ಯಾವುದೋ ಒಂದು ಸೈಕ್ಲೋನ್ ಎಫೆಕ್ಟಿಂದ ಅಲ್ಲಿ ಕಟಾವು ಮಾಡ್ಕೊಂಡಿರ್ತಾನೆ, ಒಕ್ಕಣೆಗೆ ತಡ ಮಾಡ್ರಿ ಅಂತ ನಾವು ರೇಡಿಯೋದಲ್ಲಿ ಮತ್ತು ನಮ್ಮ ದೂರದರ್ಶನದಲ್ಲಿ ಈ ವಿಭಾಗಕ್ಕೆ, ಈಗ ದಕ್ಷಿಣ ಒಳನಾಡು ಅಂತಾರೆ, ದಕ್ಷಿಣ ಒಳನಾಡಲ್ಲಿ ವಿಭಿನ್ನ ಭೂಮಿ, ವಿಭಿನ್ನ ಬೆಳೆಗಳು, ವಿಭಿನ್ನ ರೀತಿಯ ಕಟಾವು ನಡೀತಾ ಇರುತ್ತೆ. ಆ ಕಟಾವಿನ ಸಂದರ್ಭದಲ್ಲಿ ರೈತರು ಹೇಗೆ ಮುನ್ನೆಚ್ಚರಿಕೆ ಕಾಯ್ದುಕೊಳ್ಬೇಕು, ಮೀನುಗಾರರು ಹೇಗೆ ಮುನ್ನೆಚ್ಚರಿಕೆ ಕಾಯ್ದುಕೊಳ್ಬೇಕು, ಈ ರೀತಿ. ಈಗ ಮೀನುಗಾರ ಅಂದರೆ ಮಂಗಳೂರು ಆ ವಿಭಾಗದಲ್ಲಿ ನನ್ನ ಸಹ ಕೊಲೀಗ್ಸ್ ಸಹಪಾಠಿಗಳು ಕೊಡ್ತಾರೆ. ಈ ಪ್ರದೇಶದಲ್ಲಿ ನಾವು ಹೆಚ್ಚಿಗೆ ಆಹಾರ ಧಾನ್ಯಗಳು ಉತ್ಪಾದನೆ ಆಗುವಂಥ ಈ ಪ್ರದೇಶ, ಈಗ ತೆಂಗು ಬಿಟ್ಟರೆ ಪ್ರಮುಖ ಬೆಳೆನೇ ಆಹಾರ ಉತ್ಪಾದನೆ. ಆಹಾರ ಉತ್ಪಾದನೆಯಲ್ಲೂ ಕೂಡ ರಾಗಿ, ಭತ್ತ ಮತ್ತು ಈಗ ಎಣ್ಣೆಕಾಳುಗಳು ಯಥೇಚ್ಛವಾಗಿ ನಮ್ಮ ಈ ಬೆಂಗಳೂರು ಸುತ್ತಮುತ್ತ, ಮೈಸೂರು ಸುತ್ತಮುತ್ತ ಎಲ್ಲ ಬೆಳೀತಾರೆ. ಆ ಪ್ರದೇಶದಲ್ಲಿನ ರೈತರು ಕೂಡ ಹೀಗೆ ನೀವು ಮುನ್ನೆಚ್ಚರಿಕೆ ವಹಿಸ್ಬೇಕನ್ನೋ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿರೋವು ನಾನು ಸಂತೃಪ್ತಿ ಪಟ್ಕೊಂಡಿರೋ ಕೂಡ ಇದಾವೆ ಮೇಡಮ್ ಉದಾಹರಣೆಗಳು.
ಟಿ ವಿ ವರದಿಗಾರರಾಗಿ ಯಾವುದಾದರೂ ಸಂದರ್ಭದಲ್ಲಿ ತಾವು ಸವಾಲು ಎದುರಿಸಿದ್ದು ಉಂಟಾ? ಹಾಗಿದ್ರೆ ಅದನ್ನು ನಮ್ಮ ಕೇಳುಗರ ಜೊತೆ ಹಂಚ್ಕೊಳ್ಳಿ.
ಅಯ್ಯೋ ಭಾಳ ಇದಾವೆ ಮೇಡಮ್ ಅವಂತೂ. ಹೇಗೆ ಅಂದರೆ ಈಗ ನೋಡಿ, ಒಂದು ಒಂದು ದೃಶ್ಯ ಸೆರೆ ಹಿಡಿಬೇಕಂದ್ರೆ ನಾವು ಯಾವುದೋ ಒಂದು ಸ್ಟ್ರೈಕ್ ಆಗ್ತಿರುತ್ತೆ.
ಹ್ಮ್
ಸಣ್ಣ ಮಟ್ಟದ ಒಂದು ಪ್ರತಿಭಟನೆಗಳು ಗಿಂತನೂ ದೊಡ್ಡ ಮಟ್ಟದ ಪ್ರತಿಭಟನೆಗಳಾದಾಗ, ಈಗ ನಮ್ಮ ಫೀಡರ್ ಕೆನಲ್ ಅಂತ ಒಂದು ಆಗಿತ್ತು ಇಶ್ಯೂ, ಅದು ಅದು ನಾವು ಸ್ಥಳಕ್ಕೆ ಹೋಗೋದನ್ನೇ ಒಂದು ಸಾಹಸ ಮೇಡಮ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಸ್ಥಳಕ್ಕೆ ಹೋದಾಗ ಈಗ ಯಾವುದೇ ಒಂದು ಖಾಸಗಿ ವಾಹಿನಿ ತತ್ಕ್ಷಣ ಒಂದು ಬ್ರೇಕಿಂಗ್ ಕೊಟ್ಟು ಮತ್ತೆ ಇನ್ನೊಂದು ಹಾಫ್ ಆನ್ ಅವರಲ್ಲಿ ಕಾ ಕಾಲು ಗಂಟೆಯಲ್ಲಿ ಅವರು ಚೇಂಜ್ ಮಾಡ್ಕೋಬೋದು ತನ್ನ ಇದನ್ನು.
ಹ್ಮ್ ಹ್ಮ್
ಸೊ ನಮ್ಮದು ಲಿಮಿಟೆಡ್ ಬುಲೆಟಿನ್ ಇರೋದು ದೂರದರ್ಶನದಲ್ಲಿ.
ಹೌದು.
ಲಿಮಿಟೆಡ್ ಬುಲೆಟಿನಲ್ಲಿ ಈಗ ಬೆಳಿಗ್ಗೆ ಏಳು ಕೊಟ್ಟರೆ ಮತ್ತೆ ಹನ್ನೊಂದಕ್ಕೆ, ಮತ್ತೆ ಒಂದಕ್ಕೆ, ಮತ್ತೆ ರಾತ್ರಿ ಏಳಕ್ಕೆ, ಮತ್ತೆ ಒಂಬತ್ತಕ್ಕೆ.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಮಾತ್ರ ನಾವು ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯ. ಬಟ್ ಬೆಳಗ್ಗೆನೂ ಕೊಟ್ಟರು ವಿಶ್ವಾಸಾರ್ಹತೆ ಇರಬೇಕು, ಸತ್ಯತೆ ಇರಬೇಕು. ಹನ್ನೊಂದು ಗಂಟೆ ಕೊಟ್ಟರು ಸತ್ಯತೆ ಇರಬೇಕು. ಆ ನಿಟ್ಟಿನಲ್ಲಿ ಹೇಗಾದರೂ ಮಾಡಿ ಅಲ್ಲಿಗೆ ತಲುಪಿ ಯಾರನ್ನ ನಾವು ಸಂದರ್ಶನ ಮಾಡಬೇಕೋ ಮಾಡಿ. ಒಬ್ಬ ಅಧಿಕಾರಿ, ಈಗ ಜಿಲ್ಲೆ ಅಂದರೆ ಜಿಲ್ಲಾಧಿಕಾರಿನೇ ಪ್ರಮುಖ, ನಾನು ಸಂಪರ್ಕಿಸಿ ಅಥವಾ ದೂರವಾಣಿಯಲ್ಲೋ ಅಥವಾ ಖುದ್ದು ಸಂಪರ್ಕಿಸಿ ಸಕಾಲದಲ್ಲಿ ಕೊಡಬೇಕನ್ನೋ ಕೊಟ್ಟಿರೋವು ತುಂಬ ಇದ್ದಾವೆ. ಈಗ ಯಾಕಂದರೆ ನೀರಾವರಿ ಹೋರಾಟಗಳು ಹೈ ಪಿಚ್ಗೆ ಹೋಗ್ತಾ ಇರ್ತವೆ. ಒಂದ್ಸರಿ ಕಲ್ಲು ತೂರಾಟ ಆಗಿತ್ತು, ನಾನು ಕೂಡ ಸ್ವತಃ ಕಲ್ಲಲ್ಲಿ ಓಡಿಸ್ಕೊಂಡಿದ್ದೀನಿ. ಕೆ ಬಿ ಕ್ರಾಸ್ ನೀರಾ ಚಳವಳಿ, ಅಲ್ಲಿ ಪ್ರೊಫೆಸರ್ ನಂಜುಂಡ ಸ್ವಾಮಿಗಳು ಭಾಗವಹಿಸಿ ಅವರು ಒಂದು ಒಂದು ಕ್ರಾಂತಿಕಾರಿ ಅನ್ನೋದಕ್ಕಿಂತ ನಾವು ಒಂದು ತಾತ್ವಿಕ ನಿಲುವಿನ ಭಾಷಣ, ಆ ಭಾಷಣದ ಕೇಳು ಯಾರಾದರೂ ಕೇಳಿದ್ರೆ ಅದನ್ನ ಅದು ತುಂಬ ಅವರು ಮೈ ನವಿರೇಳಿಸಿಕೊಂಡು ಅಥವಾ ಪೊಲೀಸರು ಬೇರೆ ಅಧಿಕಾರಿಗಳ ಮೇಲೆ ಬಿದ್ದಿದ್ದುಂಟು ಹೋರಾಟಗಾರರು.
ಹ್ಮ್ ಹ್ಮ್ ಹ್ಮ್
ಸೊ ಈ ನಿಟ್ಟಿನಲ್ಲಿ ನಾವು ಅದನ್ನು ಸೆರೆ ಹಿಡಿದು ಮತ್ತೆ ನಮ್ಮ ಸುದ್ದಿ ಸಂಸ್ಥೆಗೆ ನಾವು ಅದನ್ನ ಟೇಪ್ ತಗೊಬಂದು ಬಸ್ಗೆ ಹಾಕಿ ಅಲ್ಲಿ ಕೊಟ್ಟು ತಲುಪಿದೆಯಾ ಟೇಪ್ ಅಂತೇಳಿ, ಮತ್ತೆ ನಾವು ಸ್ಕ್ರಿಪ್ಟ್ ಬರೆದಲ್ಲಿ ವ್ಯತ್ಯಾಸ ಏನಾದ್ರೂ ಇದ್ರೆ ಅದನ್ನು ತಿದ್ದುಪಡಿ ಮಾಡಿಕೊಂಡು ಇವೆಲ್ಲ ಭಾಳ ಸಾಹಸ ಪಟ್ಟಂತ ಉಂಟು. ಮತ್ತು ನಾವು ಕಡಲೆಕಾಯಿ ಗಲಾಟೆಗೆ ಗೋಲಿಬಾರ್ ಆದಾಗ ಶಿರಾದಲ್ಲಿ ಅಲ್ಲಿ ಕೂಡ ಅಷ್ಟೇ, ಹಿಂದೆ ನಮ್ಮ ಕನ್ನಡಪ್ರಭ ಇವರು ಬರ್ತಾವ್ರೆ, ಮುಂದೆ ನಾನು ನನ್ನ ಗುರುಗಳು ರಾಧಾಕೃಷ್ಣ ಅವರು ಹೋಗ್ತಾ ಇದ್ದೀವಿ.
ಹ್ಮ್
ಅಲ್ಲಿ ನಮಗೆ ಒಂದು ರೈತರೆಲ್ಲ ಸೇರಿ ಒಂದು ದೊಡ್ಡ ನೇರಳೆ ಮರಕ್ಕೆ ಬೆಂಕಿ ಹಚ್ಚಿ ಕೊಡಿದ್ರು. ನಾವು ಜಸ್ಟ್ ಪಾಸಾದೆ ಪ್ರಾಣ ಉಳಿಸ್ಕೊಂಡು ನಾವು ಆ ನೇರಳೆ ಮರ ಉರುಳು ಬಿಡ್ತು ಕಳ್ಳಂಬೆಳ್ಳದ ಹತ್ರ.
ಹ್ಮ್
ಎಸ್ಕೇಪ್ ಆದ್ವಿ. ಒಂದು ಎಸ್ಕೇಪ್ ಆದಾಗ ಹಿಂದೆ ಇದ್ದಂಥ ಸಹಪಾಠಿ ಅವರು ಜನರ ಕೈಗೆ ಸಿಕ್ಕಿ ಕ್ಯಾಮ್ರಾನೂ ಹೊಡೆದಾಕಿದ್ರು, ಕನ್ನಡಪ್ರಭ ಬೆಂಗಳೂರು ಛಾಯಾಚಿತ್ರಗಾರಂದು.
ಹ್ಮ್
ಪಾಪ ನಾವು ಮತ್ತೋಗಿ ಅವ್ರನ್ನ ಕಾಪಾಡೋಕೆ ಆಗ್ಲಿಲ್ಲ, ನಮ್ಮ ಮೇಲೆ ಓಟಾಕಾಯ್ತು. ನಾವು ಸೀದಾ ಇದಕ್ಕೆ ತಲುಪಿದ್ವಿ, ಶಿರಾಗ್ ತಲುಪಿದ್ವಿ.
ಹ್ಮ್
ಅಂಥ ಸಂದರ್ಭದಾಗ ನಾನು ಭಾಳ ಭಾಳ ಎದುರಿಸಿದ್ವಿ. ಮತ್ತು ಪಾಪ ಅಲ್ಲಿ ನಾನು ಕಂಡಂಥ ದೃಶ್ಯಗಳು, ನಾನು ದೃಶ್ಯ ಸೆರೆ ಹಿಡಿತಾ ಇದ್ದೀನಿ ವಿಡಿಯೋ ಮತ್ತು ಕ್ಯಾಮ್ರಾದಲ್ಲಿ. ಆ ಅದು ಆವಾಗ ಹ್ಯಾಂಡಿಕ್ಯಾಮ್ ಅಂತ ಕರಿತಿದ್ರು, ಎರಡೂ ಆಪ್ಷನ್ ಇತ್ತು ಅದರಲ್ಲಿ. ಪೊಲೀಸರು ಏನು ಜನರು ಅಟ್ಟಾಡಿಸ್ತಾ ಇದ್ರೆ ತನ್ನ ಸಮವಸ್ತ್ರ ಕೂಡ ಕಳಿಸಿ ಇನ್ನೊಂದು ಸಮವಸ್ತ್ರ ಹಾಕ್ಕೊಂಡು ರಕ್ಷಣೆಗೆ ಸೇವೆಗೆ ಬಂದಂಥ ಒಂದು ದೃಶ್ಯ ಕೂಡ ನನ್ನ ಕಣ್ಮುಂದೆ ಹೀಗಿದೆ. ಆ ರೀತಿ ಜಿಲ್ಲೆಯಲ್ಲಿ ನಡೆದಾಗ ನಾನು ಅದನ್ನು ತುಂಬ ಅನುಭವಿಸಿ ನೋಡಿ ಸತ್ಯಾಸತ್ಯತೆ ಹೇಳ್ಬೇಕಂತೇಳಿ ಪ್ರಾಣ ಕೂಡ ಪಡ ಇಟ್ಟು ನಾನು ದೃಶ್ಯ ಸೆರೆ ಹಿಡಿದಂಥ ಉದಾಹರಣೆಗಳು ಮತ್ತು ಅನುಭವಗಳು ನನಗುಂಟು ಮೇಡಮ್.
ಹ್ಮ್ ಹ್ಮ್ ಸಾಕಷ್ಟು ಸಂದರ್ಭಗಳನ್ನು ಎದುರಿಸಿದ್ದೀರಾ ಸರ್ ತಾವು. ಹಾಗೇನೆ ವರದಿಗಾರಿಕೆಯಲ್ಲಿ ಕೆಲವು ಸಮಯದಲ್ಲಿ ಕೆಲವು ನೈತಿಕ ಸಂದಿಗ್ಧತೆಗಳು ಎದುರಾಗತ್ತೆ. ಆ ಥರ ಸಂದಿಗ್ಧತೆಯಲ್ಲಿ ಯಾವತ್ತಾದರೂ ಸಿಲುಕಿದ್ದುಂಟೆ?
ಹೌದು ಮೇಡಮ್, ಖಂಡಿತ ಸಿಲುಕಿದ್ದೀನಿ. ಈಗ ವೆಂಕಟಮ್ಮನಹಳ್ಳಿಯಲ್ಲಿ ನಕ್ಸಲ್ ಏನ್ ದಾಳಿ ಆಯಿತು, ಮತ್ತು ಪೊಲೀಸರ ಮೇಲೆ ದಾಳಿ ಆಯಿತು, ಒಂದು ಗುಂಪಿನ ಇದು.
ಹ್ಮ್
ಆಗ ನಾವಲ್ಲಿಗೆ ತಲುಪೋದೇ ಒಂದು ರೋಚಕ ಆಗಿತ್ತು.
ಹ್ಮ್
ಆಗ ನೈತಿಕತೆ ಪ್ರಶ್ನೆ ಅಲ್ಲಿಗೆ ಹೋಗಲೇಬೇಕಲ್ಲ ದೃಶ್ಯ ಹಿಡಿಯೋಕ್ಕೆ. ಈಗ ಏಳು ಜನ ಅಧಿಕಾರಿಗಳು, ಮೀಸಲು ಪಡೆ ಅಧಿಕಾರಿಗಳು, ಮತ್ತು ಒಬ್ಬ ನಾಗರಿಕ. ನಾಗರಿಕ ಯಾರು, ಆ ಬಸ್ ಏನು, ಮತ್ತು ಅದು ಆ ಸ್ಕೂಲ್ ಏನು, ಇನ್ನೊಂದೇನು, ದೃಶ್ಯ ಸೆರೆ ಹಿಡಿಯಲೇಬೇಕಲ್ಲ. ಅಲ್ಲಿ ಕೂಡ ನಮಗೆ ರಕ್ಷಣಾ ಸಿಬ್ಬಂದಿಯ ಒಂದು ಸಣ್ಣ ಒಂದು ನಿರ್ಬಂಧ ಇರುತ್ತೆ. ಆ ನಿರ್ಬಂಧನೂ ಕೂಡ ಪ್ರೀತಿಯಿಂದ ಗೆದ್ದು, ಮತ್ತು ಅಲ್ಲಿ ಹೂತಿಟ್ಟ ಬಾಂಬುಗಳು ಯಾವ, ಈಗ ನಾವು ಹ್ಯಾಂಡಿಕ್ಯಾಮಲ್ಲೋ ಇನ್ನೊಂದು ಒಂದು ಫೋಟೋ ಕ್ಲಿಕ್ಕಿಸಿದಾಗ ಬರುವಂಥ ಬೆಳಕಿನಿಂದ ಕೂಡ ಬಾಂಬ್ ಸಿಡಿಯುತ್ತೆ. ಆ ಸಂದರ್ಭಗಳನ್ನು ಕೂಡ ಮೆಟ್ಟಿ ನಮಗೇನು ಬಾಂಬು ತಂತ್ರಜ್ಞಾನ ನಿಷ್ಕ್ರಿಯ ಅಧಿಕಾರಿಗಳು ಅವರು ಸಲಹೆ ಪಡ್ಕೊಂಡು ಕೂಡ ಹೋಗಿ ತನ್ನ ನೈತಿಕತೆ ನಾವು ಉಳಿಸ್ಕೊಂಡಿದ್ವಿ. ಅವತ್ತು ಕೂಡ ಯಾರು ಈ ನೀಟಾಗಿ ಚಿತ್ರೀಕರಿಸಬಲ್ಲರು ಅಂತ ಅಂದಾಗಲೂ ಕೂಡ ಅಲ್ಲಿಯ ಸ್ಥಳೀಯ ಅಧಿಕಾರಿ ಮತ್ತು ಅಲ್ಲಿನ ಮಧುಗಿರಿ ಉಪ ವಿಭಾಗದ ಡಿ ಒ ಎಸ್ ಪಿ ಕೂಡ ಗೊತ್ತಿತ್ತು ನನ್ನ ವೃತ್ತಿಪರತೆ. ಆವಾಗ ನೀವು ಸರ್ಕಾರಕ್ಕೆ ಇದನ್ನು ಒಂದು ದೃಶ್ಯ ಚಿತ್ರೀಕರಿಸಿ ಕೊಡಬೇಕಂದಾಗಲೂ ಕೂಡ ಮಾಡಿ ತನ್ನ ನೈತಿಕತೆ ಉಳಿಸ್ಕೊಂಡಿದ್ದೀನಿ. ಮತ್ತು ಖಾಸಗಿ ವಾಹಿನಿಯಲ್ಲಿ ಕೂಡ ಆವಾಗ B B C, C N N N B ಅವರು ಕೇಳಿದಾಗಲೂ ಕೂಡ ಇಂತಿಷ್ಟೇ ದೃಶ್ಯ ಅಂತ ಕೂಡ ಕೊಟ್ಟಿದ್ದೀನಿ.
ಹ್ಮ್.
ಈಗ ವಿಭಿನ್ನತೆ ಯಾರೋ ರೋಚಕವಾಗಿ ಹೇಳ್ತಾರೆ ಸಾರ್ವಜನಿಕರು, ಮತ್ತು ಬೇರೆಯವರು ಹೇಳ್ತಾರೆ, ಅದನ್ನು ನನ್ನ ಹಂತದಲ್ಲೇ ತಡೆ ಹಿಡಿದು ಇಲ್ಲ ಅದು ಬೇಕು ಅಂದಾಗಲೂ ಕೂಡ ನಾನು ನಾನು ಅದನ್ನು ಕೊಡಲಿಲ್ಲ ಅವ್ರಿಗೆ.
ಹ್ಮ್. ಹ್ಮ್.
ನನ್ನ ಹತ್ರ ಇರೋದು ಇಷ್ಟೇ ಅಂತ ಹೇಳಿದ್ದೀನಿ, ನಾನು ಕೊಡ್ಬೋದಿಟ್ಟು ಕೂಡ.
ಹ್ಮ್, ಹ್ಮ್. ಹ್ಮ್.
ಅವರು ನನಗೆ ಹಣದ ಆಮಿಷ ಕೂಡ ತೋರಿಸಿದ್ರು, ಬಟ್ ನಾನು ಕೊಡಲಿಲ್ಲ ಅವ್ರಿಗೆ.
ಹ್ಮ್.
ಯಾಕೆ ಕೊಡಲಿಲ್ಲ ಅಂತಂದರೆ ಈ ದೃಶ್ಯ ನೋಡೋರಿಗೆ ಇದ್ದಾಗ ಸಮಾಜದಲ್ಲಿ ಕಲುಷಿತ ವಾತಾವರಣ ಆಗುತ್ತೆ, ಭಯ ವಾತಾವರಣ ಆಗುತ್ತೆ, ಇದನ್ನು ನಾವು ಮೂಡಿಸ್ಬಾರ್ದು.
ಹ್ಮ್. ಹ್ಮ್.
ವರದಿಗಾರನ ಎಚ್ಚರಿಕೆ ಸಮಾಜದ ಮೇಲೆ ತುಂಬ ಇರಬೇಕು.
ಹ್ಮ್. ಹೌದು.
ಒಂದು ಪದ ನಾವು ಬಳಕೆ ಮಾಡಿದ್ರೂ ಕೂಡ ವ್ಯತ್ಯಾಸಗಳಾಗ್ತವೆ.
ಹೌದು.
ಅದು ಆ ನಿಟ್ಟಿನಲ್ಲಿ ನಾವು ತುಂಬ ಎಚ್ಚರ ವಹಿಸಬೇಕು ಮೇಡಮ್.
ಹ್ಮ್.
ಅದನ್ನು ಆ ಎಚ್ಚರಗಳನ್ನು ನಾನು ವಹಿಸಿದ್ದೀನಿ. ನನಗೆ ದೂರದರ್ಶನ ಮತ್ತು ಇ ಟಿ ವಿ ಕನ್ನಡ ತೆಲುಗುನಲ್ಲಿ ಕಲಿಸಿದಂಥ ಎಲ್ಲ ಗುರುಗಳನ್ನು ಇದನ್ನು ಹೇಳ್ಕೊಟ್ಟಿದ್ದೀನಿ.
ಹ್ಮ್.
ನಾನು ಅದನ್ನು ಫಾಲೋ ಮಾಡ್ತಿದ್ದೀನಿ ಕೂಡ ಮೇಡಮ್.
ಹ್ಮ್. ಸರ್, ಕೆಲವು ಸೂಕ್ಷ್ಮ ವಿಚಾರಗಳ ಬಗ್ಗೆ ವರದಿ ಮಾಡುವಾಗ, ಹಾಗೇನೇ ಬಿಕ್ಕಟ್ಟಿನ ಸಂದರ್ಭಗಳು ಎದುರಾದಾಗ ಯಾವ ರೀತಿ ವರದಿ ಮಾಡ್ತೀರಿ?
ಹೌದು ಮೇಡಮ್, ಹೌದು ಮೇಡಮ್. ಮೇಡಮ್ ಅದನ್ನು ಏನಾಗೋದು, ಈಗ ಬಿಕ್ಕಟ್ಟಿನ ಸಂದರ್ಭನೋ ಇಕ್ಕಟ್ಟಿಗೆ ನಾವು ಸಿಲುಕಬೇಕು.
ಹ್ಮ್.
ಆದರೆ ನಾವು ಬರೆಯುವಂಥ ಬರವಣಿಗೆಯಲ್ಲಿ, ತೋರಿಸುವಂಥ ದೃಶ್ಯದಲ್ಲಿ, ಸೆರೆ ಹಿಡಿಯೋ ದೃಶ್ಯದಲ್ಲಿ ಬಿಕ್ಕಟ್ಟಿಗೆ ನಾವು ಸಿಲುಕಬಾರ್ದು.
ಹ್ಮ್. ಹ್ಮ್.
ನಮ್ಮದು ತಿರುಳ ಮತ್ತು ಕರೆಕ್ಟಾಗಿ ನಾನು ಇದನ್ನು ಮಾಡಬಲ್ಲೆ ಅನ್ನೋ ಮನಸ್ಸಿನಿಂದ ನಾನು ದೃಶ್ಯೀಕರಿಸಿ ನಾನು ಸ್ಕ್ರಿಪ್ಟ್ ಬರೆದಾಗ ಅದು ಸಕಾಲಕ್ಕೆ ತಲುಪುತ್ತೆ.
ಹ್ಮ್.
ಈಗ ಹೇಗೆ ಅಂತಂದರೆ, ಇಲ್ಲ ಇದು ಹೀಗೆ ಇರುತ್ತೆ ಅಂತ ಅಸಮ್ ಮಾಡ್ಕೊಂಡಿರ್ತಾನೆ, ಕಲ್ಪನೆ ಮಾಡ್ಕೊಂಡಿರ್ತಾನೆ ನೋಡುಗ ಅಥವಾ ಕೇಳುಗ. ಬಟ್ ನಾವು ಅದಲ್ಲ ಅನ್ನೋ ಹೊರತುಪಡಿಸಿಗೆ ಇದು ಹೀಗೆ ಇರುತ್ತೆ, ನಾನೀಗ ನಂಬ ನಂಬಿಕೆ ಅರ್ಹ, ನನ್ನ ವರದಿ, ನನ್ನ ಪ್ರಸಾರ, ನನ್ನ ದೃಶ್ಯ ಅಂತ ಹೇಳ್ಬೋದು. ಕಾಲಾನುಕ್ರಮದಲ್ಲಿ ಎರಡು ಮೂರು ಗಂಟೆ ತರುವತ್ತ ನಿನಗೆ ಸತ್ಯಾಸತ್ಯತೆ ಗೊತ್ತಾಗುತ್ತೆ ಅನ್ನೋದು ನನಗೆ ಅರಿವಿದೆ.
ಹ್ಮ್.
ಹಂಗೆ ಆ ಬಿಕ್ಕಟ್ಟಿಗೆ ಒಳಪಡದೆ ನಾನು ಇಕ್ಕಟ್ಟಿನಲ್ಲಿ ನಾನು ಸಿಲುಕಿದ್ರು ನನ್ನ ವರದಿ ಇಕ್ಕಟ್ಟಿಗೆ ಒಳಪಡಬಾರ್ದು ಅಂತೇಳಿ ನಾನು ತಲುಪಿಸಿದ್ದುಂಟು ಮೇಡಮ್ ಸುಮಾರು ಘಟನೆಗಳ ಸಂದರ್ಭದಲ್ಲಿ.
ಹ್ಮ್. ಹ್ಮ್.
ಸಾಕಷ್ಟು ಅನುಭವಗಳನ್ನು ಹಂಚ್ಕೊಂಡ್ರಿ ಸರ್ ನಮ್ಮ ಜೊತೆ. ಇವತ್ತು ನಮ್ಮ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಈ ಥರದ ಪಾಠಗಳು ಬೇಕು ಅಂತನ್ನೋದು ನನ್ನ ವೈಯಕ್ತಿಕ ಅನಿಸಿಕೆ.
ಹೌದು ಹೌದು
ಟಿ ವಿ ವರದಿಗಾರರಾಗುವ ಇಂದಿನ ಮಾಧ್ಯಮ ವಿದ್ಯಾರ್ಥಿಗಳಿಗೆ ನಿಮ್ಮ ಕಿವಿ ಮಾತೇನು ಸರ್?
ಮೇಡಮ್, ಏನಂದರೆ ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಏನು ಸಂಶೋಧನೆ ಸ್ಟಾರ್ಟ್ ಆಗಿ ನಾವೇನು ಪ ಪ್ರಮುಖ ವಿಜ್ಞಾನಿಗಳು ಅನ್ನಿಸ್ಕೊಂಡರು ಈಗ ಆ ಐಕನೋಸ್ಕೋಪ್ನಿಂದ ಕಂಡುಹಿಡಿದಿದ್ದಾರೆ ಈ ದೂರದರ್ಶನ ಪ್ರಸಾರನ, ಮತ್ತು ಧ್ವನಿ ಮತ್ತು ಚಿತ್ರ ಮತ್ತು ವಿಡಿಯೋನ ಏಕಕಾಲಕ್ಕೆ ಶಬ್ದ ರೂಪದಲ್ಲಿ ಕೊಟ್ಟಂಥವು ನಡೆದಿದ್ದಾವೆ.
ಹ್ಞೂ ಹ್ಞೂ
ಮತ್ತು ಸ್ಕಾಟ್ಲ್ಯಾಂಡಿಂದ ಫಸ್ಟು ಸಂಶೋಧನೆ ಪ್ರಾರಂಭ ಆಗಿ ಜರ್ಮನಿ ಈ ಥರ ಎಲ್ಲ ಮಾಡಿ ಬಿ ಬಿ ಸಿ ತನ್ನ ಸಂಸ್ಥೆ, ಆ ಬಿ ಬಿ ಸಿ ಕೂಡ ಅದು ತನ್ನ ಪ್ರಪ್ರಥಮವಾಗಿ ಇದನ್ನು ದೂರದರ್ಶನ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದು. ಸ್ಥಾಪನೆ ಮಾಡಿದ್ದಾಗಲೂ ಕೂಡ ಅದು ಸಂಶೋಧನೆಯಲ್ಲಿ ಹಲವಾರು ಯುವ ವಿಜ್ಞಾನಿಗಳು ಭಾಗವಹಿಸಿದರು. ಈಗ ಸ್ಕಾಟ್ಲ್ಯಾಂಡಿನ ಜಾನ್ ಯೋಗಿ ಬೇಯರ್ಡ್ ಇದ್ದಾರಲ್ಲ, ಅವರು ತುಂಬ ಕೊಡುಗೆ ಭಾಳ ಇದೆ.
ಹ್ಞೂ
ಸೊ ಆ ಕೊಡುಗೆ ಯಾಕೆ ಇದು ಹಿನ್ನೆಲೆ ಹೇಳಿದೆ ನಿಮ್ಮ ಪ್ರಶ್ನೆಗೆ ಅಂದರೆ ಮೇಡಮ್, ಈಗ ಸೂಕ್ತವಾದ ಪ್ರಶ್ನೆಗೆ ಸೂಕ್ತವಾದ ಉತ್ತರ ಅಂತ ನಾನು ಭಾವಿಸಿಲ್ಲ.
ಹ್ಞೂ ಹ್ಞೂ
ಈಗ ಆ ನಿಟ್ಟಿನಲ್ಲಿ ಸಂಶೋಧನೆ ಪ್ರಾರಂಭ ಆಗಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನಲ್ಲಿ ನಮ್ಮ ಭಾರತ ಮತ್ತು ರೇ ರೇಡಿಯೋ ಅಥವಾ ನಮ್ಮ ದೂರದರ್ಶನ ದೆಹಲಿಯಲ್ಲಿ ಪ್ರಾರಂಭ ಆಯಿತು.
ಹ್ಞೂ
ಸೊ ಇಪ್ಪತ್ತ್ಮೂರರ ನಂತರ ನಮ್ಮ ಭಾರತದಲ್ಲೇ ಹೇಗೆ ಭಾರತಕ್ಕೆ ಎಂಟ್ರಿ ಆಗಿದ್ದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪ್ರಪ್ರಥಮ ಟೆಲಿವಿಷನ್ ಭಾರತ ಟೆಲಿವಿಷನ್ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಅದು ದೆಹಲಿಯಲ್ಲಿ ತನ್ನ ಸೇವೆ ಪ್ರಾರಂಭ ಶುರು ಮಾಡ್ತು. ಇನ್ನು ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತನ್ನ ನಕ್ಷೆ ಕರ್ನಾಟಕಕ್ಕೆ ಗುರುತಿಸಲ್ಪಟ್ಟು ಕಲಬುರಗಿಯಲ್ಲಿ ಪ್ರಪ್ರಥಮ ಕೇಂದ್ರ ಪ್ರಾರಂಭ ಆಯಿತು. ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಒಂದನೇ ತಾರೀಕು ಬೆಂಗಳೂರಲ್ಲಿ ತನ್ನ ಕೇಂದ್ರ ಪ್ರಾರಂಭ ಆಗಿ ಈಗಲೂ ಕೂಡ ಶ್ರೋತೃಗಳಿಗೆ, ಅಂದರೆ ರೇಡಿಯೋ ಶ್ರೋತೃಗಳಿಗೆ ಮತ್ತು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ದೂರದರ್ಶನಗ ಏನು ನೋಡುಗರಿದ್ದಾರೋ ಅವರು ಕೂಡ ಕೊಡ್ತಾ ಇದೆ. ಸೊ ಯಾಕೆ ಇದನ್ನು ಹೇಳಿದೆ ಅಂದರೆ, ಇಲ್ಲಿ ಖಾಸಗಿ ಮತ್ತು ಒಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ವ್ಯಾಪ್ತಿಗೆ ಒಳಪಟ್ಟ ಇಲಾಖೆಗಳು ಅಥವಾ ಪ್ರಸಾರ ಸಂಸ್ಥೆಗಳಿಗೆ ಅಲ್ಲಿ ಕೆಲಸ ಮಾಡೋರು ಮತ್ತು ಖಾಸಗಿ ಕೆಲಸ ಮಾಡೋರು ಎಚ್ಚರಿಕೆ ವಹಿಸಬೇಕು ಒಂದು. ಮತ್ತು ಕಲಿಯುವಿಕೆ ವಿದ್ಯಾರ್ಥಿಗಳು ನಮಗೆ ಹೆಸರು ಮಾಡೋದು ಮುಖ್ಯನಾ, ಬೈಲೈನ್ ಮಾಡೋದು ಮುಖ್ಯನಾ, ನಾನು ಈಚೆ ಬಂದಾಗ ಓಡಾಡುವಾಗ ಬೇಗ ನಾನು ಗುರುತಿಸ್ಕೋಬೇಕನ್ನೋದು ಮುಖ್ಯನಾ, ನಾನು ಬೇಗ ಪ್ರಶಸ್ತಿನ ತಗೋಬೇಕನ್ನೋದು ಮುಖ್ಯನಾ, ಈ ಆಯ್ಕೆಗಳು ಮೋ ಇಂಪಾರ್ಟೆಂಟು. ಈಗ ಯಾರಾದರೂ ನೀವು ಈ ದೃಶ್ಯ ಅಥವಾ ಮುದ್ರಣ ಮಾಧ್ಯಮಕ್ಕೆ ಬರ್ತಾ ಇದ್ದೀನ ಕಲಿಕೆಯ ವಿದ್ಯಾರ್ಥಿಗಳು ನೀವು ಮಾಡಬೇಕಾಗಿದ್ದಿಷ್ಟೇ, ಇದು ನನ್ನ ಅನುಭವ. ಯಾವುದು ನನಗೆ ಸೂಕ್ತ, ಸಮ ಸಮಾಜ ಅಥವಾ ಇಲ್ಲಿ ಮಕ್ಕಳಿರ್ತಾರೆ, ಮಹಿಳೆಯರಿರ್ತಾರೆ, ರೈತರಿರ್ತಾರೆ, ಮೀನುಗಾರರಿರ್ತಾರೆ, ಈ ದೃಷ್ಟಿಯಿಂದ ಅವ್ರಿಗೆ ಒಂದು ಒಳಿತಾಗುವಂಥ ಸೇವೆ ನಾನು ಸಲ್ಲಿಸ್ಬೋದಾ, ಒಬ್ಬ ಕಾಲಮಿಸ್ಟ್ ಆಗ್ಬೋದಾ, ನನ್ನ ನೈತಿಕತೆ ಉಳಿಸ್ಕೊಬೋದಾ, ನನ್ನ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಕಡೆನೂ ಗಮನ ಕೊಟ್ಟು ಸಮಾಜ ಸ್ವಾಸ್ಥ್ಯ ಕಾಪಾಡೋದು ಹೇಗೆ ಅನ್ನೋ ಆಯ್ಕೆಗಳಿರಬೇಕು. ಯಾವಾಗ ನೀವು ಪ್ರಶಸ್ತಿ ಹಿಂದೋಗ್ತೀರಿ, ಯಾವಾಗ ನೀವು ಹೆಚ್ಚು ಗುರುತಿಸುವಿಕೆ ಒಳಪಡ್ತೀರೋ, ಹೊಗಳುವಿಕೆಗೆ ಒಳಪಡಿಸ್ಕೊಳ್ತೀರೋ, ಆವಾಗ ನೀವು ಕೂಡ ಸತ್ಯ ವರದಿನ ಅಥವಾ ನಿಷ್ಠೂರ ಸತ್ಯತೆ ವರದಿನ ಕೊಡೋದಕ್ಕೆ ವಿಫಲರಾಗ್ತೀರಿ. ಈ ನಿಟ್ಟಿನಲ್ಲಿ ನೀವು ಎಚ್ಚರಿಕೆ ವಹಿಸ್ಕೋಬೇಕಾದಂಥ ಸಂದರ್ಭ. ಯಾಕಂದರೆ ನಿಮ್ಮದು ಈಗ ಯುವ ಮನಸ್ಸು, ಈ ಪಕ್ಷ ಕೆಟ್ಟದ್ದು ಮಾಡಿದೆ, ಈ ವ್ಯಕ್ತಿ ಕೆಟ್ಟದ್ದು ಮಾಡಿದ್ದಾನೆ, ಈ ವ್ಯಕ್ತಿ ನಡೆಯಿಲ್ಲ, ಈ ಸಂಸ್ಥೆ ನಡೆ ಸರಿ ಇಲ್ಲ ಅನ್ನೋವಾಗ ಅದನ್ನು ಕಠು ಮಾತುಗಳಿಂದ ಮಾತುಗಳಿಂದ ಹೇಳದೆ ಪರ್ಯಾಯ ಶಬ್ದಗಳು ಕೂಡ ಬಳಕೆ ಮಾಡೋದು ತುಂಬ ಇಂಪಾರ್ಟೆಂಟು. ಭಾಷೆ ಈಗ ನೋಡಿ, ನಾವು ಒಂದು ಫ್ರೇಮ್ವರ್ಕ್ ಇದೆ ನಮ್ಮ ದೂರದರ್ಶನಕ್ಕೆ, ಅದು ಕೇಂದ್ರ ಸರ್ಕಾರದ ಸಂಸ್ಥೆ. ನಿಮ್ಮ ಖಾಸಗಿ ಸಂಸ್ಥೆಗಳಲ್ಲಿ ಮೇಡಮ್ ಫ್ರೇಮ್ವರ್ಕ್ ಇಲ್ಲ. ಅದು ನೈಜ ನಾವೇನು ಮಾತಾಡ್ತೀವ ನಾವು ನೀವೀಗ ಆ ಆ ಪದ ಬಳಕೆನೇ ಆ ಭಾಷೆ ಬಳಕೆನೇ ಮಾಡಿ ಕೊಡ್ತಾ ಇದ್ದಾರೆ.
ಹೌದು,
ಅದು ಅದು ವಿ ವಿಭಿನ್ನವಾಗಿದ್ದು. ಈಗ ಕೇಳುಗರು ಇಷ್ಟಪಟ್ಟಾಗ ಅದು ಕೊಡ್ತಾರೆ ಬಿಡಿ, ಆ ಪ್ರಯತ್ನ ನಡೆದಿವೆ. ಅದರಲ್ಲೂ ಕೂಡ ಹೇಗೆ ನಾವು ಭಾಷಾ ತಿಳುವಳಿಕೆ ಇರಬೇಕು, ಭಾಷೆನೇ ಹೇಗೆ ಹೆಚ್ಚು ನಾವು ಬಳಸಬೇಕು, ಅದರಲ್ಲಿ ಕೂಡ ಎಚ್ಚರಿಕೆ ವಹಿಸುವಂಥ ಸಂದರ್ಭಗಳು ತುಂಬ ಇದ್ದಾವೆ ಈಗಿನ ಹುಡುಗರಿಗೆ. ಮತ್ತು ನೈತಿಕತೆ ಉಳಿಸ್ಕೋಬೇಕಾದ್ರೆ ತನ್ನ ಆಯ್ಕೆ ಹೇಗಿರಬೇಕು, ಪರಿಸರದ ಬರಿತೀರಾ, ಅಭಿವೃದ್ಧಿ ಪತ್ರಿಕೆ ಬರಿತೀರಾ, ಮತ್ತು ಕ್ರೈಮ್ಗೆ ಹೋಗ್ತೀರಾ, ಯಾವುದಾದ್ರೂ ಆಯ್ಕೆಗಳು ನಿಮ್ಮದಾಗಿರಲಿ, ಆಯ್ಕೆಯಲ್ಲಿ ಸ್ಪಷ್ಟತೆ ಇರಲಿ. ಸ್ಪಷ್ಟತೆ ಮಾರ್ಗದಲ್ಲಿ ನಡೆದರೆ ನಿಮಗೆ ನಿಮಗೆ ಯಾವಾಗಲೂ ಅದು ನಿಮ್ಮ ಏನು ಒಂದು ನಲವತ್ತು ಐವತ್ತು ವರ್ಷದ ಬಂದಾಗ ಸಮಾಜ ನಿಮ್ಮನ್ನು ಗುರುತಿಸುತ್ತೆ. ಆ ಇಪ್ಪತ್ತು ಮೂವತ್ತು ವರ್ಷ ಸತತ ಎಲೆಮರೆಕಾಯಿ ಥರ ಶ್ರಮ ಸಂಸ್ಕೃತಿಯಿಂದ ಇಲ್ಲಿ ಸೇವೆ ಮಾಡಿದ್ರೆ, ಒತ್ತು ವಸ್ತು ನಿಷ್ಠ ವರದಿನೂ ನೀನು ಕೊಟ್ಟಿದ್ದಾದರೆ ಸಮಾಜ ಖಂಡಿತ ನಿನ್ನ ಗುರುತಿಸುತ್ತೆ, ಸರ್ಕಾರ ಖಂಡಿತ ನಿನ್ನ ಗುರುತಿಸುತ್ತೆ. ನಿನಗೂ ಒಂದು ನಿನ್ನ ಕುಟುಂಬಕ್ಕೂ ತೃಪ್ತಿದಾಯಕ ಒಂದು ಜೀವನ ಕಟ್ಕೊಡುತ್ತೆ ಅನ್ನೋದ್ರಲ್ಲಿ ನನಗೆ ಇದೆ ಮೇಡಮ್. ಸರಳತೆ ಮತ್ತು ತುಂಬ ಆಸೆ ಆಮಿಷಗಳಿಗೆ ಏನೇ ಕೊಟ್ಟರು ಇದು ತಾತ್ಕಾಲಿಕ, ನಾನು ಅದು ಕೊಡಬಾರ್ದು, ಅದಕ್ಕೊಳಗಾಗಿ ಸಮಾಜಕ್ಕೆ ಕೆಟ್ಟ ಸುದ್ದಿ ಕೊಟ್ಟರೆ ಅದು ಸಮಾಜಕ್ಕೆ ಮಾರಕ ಆಗುತ್ತೆ, ಅಶಾಂತಿ ಮೂಡುತ್ತೆ. ಈ ನಿಟ್ಟಿನಲ್ಲಿ ಈಗಿನ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ತುಂಬ ಎಚ್ಚರ ವಹಿಸಬೇಕಾದಂಥ ಕಾಲಘಟ್ಟ ಇದೆ.
ಹೌದು.
ಆಮೇಲೆ ಹೆಚ್ಚಿಗೆ ನೀವು ನಾಗರಿಕ ಈಗ ಹೇಳಿದ್ರಿ ನೀವು, ಈಗೆಲ್ಲ ಸಿಟಿಸನ್ ಜರ್ನಲಿಸಮ್ ಇದೆ ಮೇಡಮ್ ಮೇಡಮ್ ಖಂಡಿತ ಅದಕ್ಕೆ ಯಾವುದೇ ಸುದ್ದಿ ಸಂಸ್ಥೆ ತನ್ನ ಕಟ್ಟುಪಾಡುಗಳು ತನ್ನ ನಿಲುವುಗಳಿಗೆ ಒಳಪಡಬಾರ್ದು, ನಾನು ಏಕಾಂಗಿಯ ಕೆಲಸ ಮಾಡಬೇಕಂತ ನೀನು ಯೂಟ್ಯೂಬ್, ಆಮೇಲೆ ದೃಶ್ಯ ಮಾಧ್ಯಮದಲ್ಲಿ, ಮತ್ತು ಪ್ರಸಾರ ಮಾಧ್ಯಮದಲ್ಲಿ, ಮತ್ತು ಯಾವುದರಲ್ಲೇ ನೀನು ಸಿಟಿಸನ್ ಜರ್ನಲಿಸಮ್ ಏನೇ ಮಾಡು ನೀನು, ಆದರೆ ಅಲ್ಲಿ ನಿನ್ನ ಸ್ವಾಯತ್ತತೆ, ನಿನ್ನ ಸ್ವಂತಿಕೆ ಸಮಾಜಕ್ಕೆ ಒಳಿತಾಗುವಂಥ ಚಿಂತನೆಗಳಿದ್ದರೆ ಮಾತ್ರ ಬಾ.
ಹ್ಞೂ
ಇಲ್ಲ ಸುದ್ದಿ ಸಂಸ್ಥೆಗಳಿಗೆ ಒಳಪಟ್ಟು ಆ ನಿಯಮಾವಳಿಯಲ್ಲಿ ಕೆಲಸ ಮಾಡಿದ್ರೆ ಅದೊಂಥರ ಅನುಭವ ಇರುತ್ತೆ.
ಹ್ಞೂ
ಅದು ಪತ್ರಿಕೋದ್ಯಮದ ವಿದ್ಯಾರ್ಥಿಗಳು ಅವರೇ ಆಯ್ಕೆ ಮಾಡ್ಕೋಬೇಕಾದಂಥದ್ದು ಮೇಡಮ್. ಅದು ಕೆಲವರು ನಾನು ಯಾರೋ ಈಗ ಅಲ್ಲಿ ಪ್ಯಾರಲ್ ಕೂತ್ಕೊಂಡು ಮಾತಾಡ್ತಾರೆ, ಆ ಆ್ಯಂಕರ್ ಥರ ಆಗಬೇಕು, ಯಾರೋ ನ್ಯೂಸ್ ಓದ್ತಾರೆ ಆ ಆ್ಯಂಕರ್ ಥರ ಆಗಬೇಕು, ಯಾರೋ ಒಬ್ಬ ಚಿಟ್ಚಾಟ್ ಮಾಡೋವಾಗ ಅವ್ನು ತುಂಬ ಫೇಮಸ್ಸು ಅದ್ರ ಥರ ಆಗಬೇಕು, ಈ ಕಲ್ಪನೆಗಳು ಬೇಡ.
ಅವ್ರ ಥರ ಆಗೋಣ, ಬಟ್ ವಸ್ತುನಿಷ್ಠತೆ ಅವ್ರಿಗಿಂತ ನಾನು ಚೆನ್ನಾಗಿ ಕೊಡಬಲ್ಲೆ, ಅವ್ರಿಗಿಂತ ಚೆನ್ನಾಗಿ ಭಾಷಾ ಹಿಡಿತ ಹಿಡಿಬಲ್ಲೆ, ಅವ್ರಿಗಿಂತ ನಾನು ತುಂಬ ಒಬ್ಬ ವ್ಯಕ್ತಿಯಲ್ಲಿರುವಂಥ ವಿಷಯಗಳನ್ನು ನಾನು ಈಚೆ ತರಿಸಬಲ್ಲೆ. ಆ ರೀತಿ ಚಿಂತನೆಗಳು ಇವತ್ತಿನ ವಿದ್ಯಾರ್ಥಿಗಳು ಮೈಗೂಡಿಸ್ಕೊಬೇಕನ್ನೋದು ನನ್ನ ಒಂದು ಮೂವತ್ತೆರಡು ವರ್ಷದ ಅನುಭವ ಮೇಡಮ್. ಅಷ್ಟೇ ಹೇಳಿಕೆ ಇದು.
ಇಲ್ಲಿವರೆಗೆ ನಮ್ಮ ಕೇಳುಗರಿಗೆ ಹಾಗೆಯೇ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಹಾಗೆಯೇ ಮಾಧ್ಯಮ ವಿದ್ಯಾರ್ಥಿಗಳು ಕ್ಷೇತ್ರಕ್ಕೆ ಹೋದಾಗ ಯಾವ ರೀತಿ ಕಾರ್ಯನಿರ್ವಹಿಸಬೇಕು, ವಿಶ್ವಾಸಾರ್ಹತೆ, ಖಚಿತತೆ ಎಷ್ಟು ಮುಖ್ಯ ಅಂತ ಅನ್ನೋದನ್ನ ತುಂಬ ಮನದಟ್ಟಾಗೋ ರೀತಿಯಲ್ಲಿ ಹೇಳಿದಿರಿ. ತಮಗೆ ರೇಡಿಯೋ ಸಿದ್ಧಾರ್ಥ ಹಾಗೂ ಕೇಳುಗರ ಪರವಾಗಿ ಧನ್ಯವಾದಗಳು ಸರ್.
ಮೇಡಮ್, ತಮಗೂ ಧನ್ಯವಾದಗಳು. ರೇಡಿಯೋ ಸಿದ್ಧಾರ್ಥ ಕಂಪನಾಂಕ ತೊಂಬತ್ತು ಪಾಯಿಂಟ್ ಬಿಂದು ಎಂಟು.